ನಮಸ್ತೆ, TV24 ನ್ಯೂಸ್ಗೆ ಸ್ವಾಗತ. ಯಾವುದೇ ಸಂವಿಧಾನಿಕ ಸ್ಥಾನ ಹೊಂದದೆ ಕೇವಲ ಶಾಸಕರ ಮಗ ಎಂಬ ಕಾರಣಕ್ಕೆ ಅವರಿಂದ ಸರ್ಕಾರದಿಂದ ಮಂಜೂರಾದ ರಸ್ತೆಗಳ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿ ಶಿಷ್ಟಾಚಾರ ಉಲ್ಲಂಘನೆ ಮಾಡುತ್ತಿದ್ದಾರೆಂದು ಗೋಕಾಕ್ನ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಮಹಂತೇಶ್ ಕಡಾಡಿ ಅವರು ಆರೋಪಿಸಿದ್ದಾರೆ. ದಿನಾಂಕ 10/2/2024ರಂದು ಬಸವೇಶ್ವರ ವೃತ್ತದಿಂದ ಮತ್ತು ಘಟ್ಟಿ ಬಸವಣ್ಣ ಹತ್ತಿರ ಲೋಕೋಪಯೋಗಿ ಇಲಾಖೆಯಿಂದ ಮಂಜೂರಾದ ರಸ್ತೆ ಕಾಮಗಾರಿಗೆ ಗೋಕಾಕ ಶಾಸಕ ರಮೇಶ್ ಜಾರಕಿಹೊಳಿ ಅವರ ಪುತ್ರ ಅಮರನಾಥ್ ಜಾರಕಿಹೊಳಿ ಇವರಿಂದ ಸ್ಥಳೀಯ ಅಧಿಕಾರಿಗಳು ಕಾಮಗಾರಿಗೆ ಭೂಮಿ ಪೂಜೆ ಮಾಡಿಸೋದ್ರ ಮುಖೇನ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಅಂತ ಸ್ಥಳೀಯ ಅಧಿಕಾರಿಗಳ ಮೇಲೆ ಆರೋಪಿಸಿದ್ದಾರೆ. ರಾಜರ ಕಾಲದಲ್ಲಿ ರಾಜನ ನಂತರ ಪುತ್ರನಿಗೆ ಯುವರಾಜನೆಂಬ ಪಟ್ಟ ಕಟ್ತಾ ಇದ್ರು. ಇಲ್ಲಿನ ಅಧಿಕಾರಿಗಳು ಸ್ಥಳೀಯ ಶಾಸಕರ ನಂತರ ಅವರ ಮಕ್ಕಳನ್ನೇ ಶಾಸಕರು ಅಂತ ತಿಳಿದುಕೊಂಡಿರಬಹುದು. ಇನ್ನು ವಿಧಾನಸಭೆಗೆ ನಮ್ಮ ಪರವಾಗಿ ಧ್ವನಿ ಎತ್ತಲು ಪ್ರತಿನಿಧಿಯಾಗಿ ಶಾಸಕರನ್ನ ಕಳಿಸ್ತೀವಿ ಹೊರತು ಎಂಎಲ್ಎಗಳು ರಾಜರಲ್ಲ ಎಂದರು. ರಸ್ತೆಯ ಧೂಳಿನಿಂದ ಕಣ್ಮುಚ್ಚಿ ಹೋಗುವಂತಹ ರಸ್ತೆಗಳನ್ನ ತಾತ್ಕಾಲಿಕವಾಗಿ ಅಭಿವೃದ್ಧಿಪಡಿಸದೆ ಸರಿಯಾಗಿದ್ದ ರಸ್ತೆಗೆ ಅಭಿವೃದ್ಧಿ ಹೆಸರಲ್ಲಿ ಮಂಜೂರಾತಿ ಪಡೆದು ಪೂಜೆ ಮಾಡುತ್ತಿರುವುದು ಒಂದು ಕಡೆ ಭ್ರಷ್ಟಾಚಾರಕ್ಕೆ ದಾರಿ ಮಾಡಿಕೊಟ್ಟಂತಾಗಿದೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಮುಂದೆ ಇದೇ ರೀತಿ ಮುಂದುವರೆದರೆ ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತೆ ಅಂತ ಹೇಳಿದ್ರು.
ಒಬ್ಬ ಶಾಸಕ ಈಗ ನಮ್ಮ 2,40,000 ಜನರ ಒಬ್ಬ ರಿಪ್ರೆಸೆಂಟೇಟಿವ್. ನಾವೆಲ್ಲ 2,40,000 ವಿಧಾನಸಭೆಗೆ ಹೋಗಕ್ಕೆ ಕುಂಡ್ರಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇಷ್ಟು ಚೇರ್ ಇರಂಗಿಲ್ಲ. 240. ನಮ್ಮ ಪರವಾಗಿ ನಮ್ಮ ಏನ ಬೇಕಾಗಿದೆ, ಏನ ತೊಂದರೆಗಳದಾವ, ಏನು ಚೇಂಜ್ ಮಾಡಬೇಕು ಅದನ್ನು ಹೇಳಕ್ಕೆ ಒಬ್ಬ ನಮ್ಮ ರಿಪ್ರೆಸೆಂಟೇಟಿವ್ MLA ಅಂದ್ರೆ. MLA ಅಂದ್ರೆ ರಾಜರಲ್ಲ. ನಾವು ನಾಕಾದಾಗ ಅಲ್ಲಿ ಕಣ್ಣ ಮೂಗು ಎರಡೂ ಮುಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಇದೆ. ಅಷ್ಟೊಂದು ಧೂಳದ, ಅಷ್ಟೊಂದು ಸ್ಮೆಲ್ ಅದ. ಅದನ್ನು ಎಷ್ಟೇ ಸಲ ಹೇಳಿದ್ರು PWD ಅವರು ಅದನ್ನು ತಾತ್ಕಾಲಿಕವಾಗಿ ಆದರೂ ಪರ್ಮನೆಂಟಾಗಿ ಒಂದು ಮಾಡಲಿಕ್ಕೆ ಸ್ವಲ್ಪ ಏನಾದ್ರು ತೊಂದರೆ ಇರ್ಬೋದು, ತಾತ್ಕಾಲಿಕವಾದರೂ ಅದನ್ನು ದುರಸ್ತಿ ಮಾಡ್ತಾ ಇಲ್ಲ. ಆದ್ರೆ ಈ ಚಲೋ ಇದ್ದಿದ್ದ ರೋಡನ್ನು ಮತ್ತೆ ಮರು ಡಾಂಬರೀಕರಣಕ್ಕೆ ದುಡ್ಡು ಹಾಕ್ತಾರಂದ್ರೆ ಇದರಲ್ಲಿ ಏನೋ ಭ್ರಷ್ಟಾಚಾರ ನಡೆಯುತ್ತದಂತ ಹೇಳಿ ನಮ್ಗೆ ಅನಿಸಿಕೆ ಅದ. ಕಳೆದ 11ನೇ ತಾರೀಕು, ಈ 4 ದಿನ ಹಿಂದೆ ಏನು ಗೋಕಾಕ್ನಲ್ಲಿ ಒಂದು ರಸ್ತೆ ಕಾಮಗಾರಿ ಚಾಲನೆಯನ್ನು ಕೊಟ್ಟರು ಶ್ರೀಮಾನ್ಯ ಅಮರನಾಥ್ ಜಾರಕಿಹೊಳಿ ಅವರು. ನಮ್ಮ ಗೋಕಾಕ್ ಶಾಸಕರಂತ ರಮೇಶ್ ಜಾರಕಿಹೊಳಿ ಅವರ ಪುತ್ರರಾಗಿದ್ದಾರೆ. ಮತ್ತು ಇವರಿಂದ ಏನು PWD ಕಾಮಗಾರಿ ಅನ್ನ ಚಾಲನೆ ಕೊಟ್ಟಿದ್ದಾರೆ. ಎಲ್ಲಿಂದ? ನಮ್ಮ ಬಸವೇಶ್ವರ ಸರ್ಕಲ್ನಿಂದ ಮತ್ತು ಗೋಕಾಕದ ಉದ್ಯಾನದವರೆಗೆ ಮತ್ತು ಗುತ್ತಿ ಬಸವಣ್ಣ ಏನು ಡ್ಯಾಮ್ ಅದಲ್ಲ ಅಲ್ಲಿಂದ ನಮ್ಮ ಯುವಕರ ಗುಡಿಯವರೆಗೆ ಒಂದು 2 ರಸ್ತೆಗಳ ಇವರಿಂದ ಚಾಲನೆ ಕೊಟ್ಟಿದ್ದಾರೆ. ಮತ್ತು ಮಾನ್ಯ ಅಮರನಾಥ್ ಜಾರಕಿಹೊಳಿ ಅವರು ಯಾವುದೇ ಸಂವಿಧಾನಿಕ ಸ್ಥಾನವನ್ನು ಹೊಂದಿಲ್ಲ.
ಇದೇ ಒಂದು ದೊಡ್ಡ ಶಿಷ್ಟಾಚಾರ ಉಲ್ಲಂಘನೆ ಅದ. ಪ್ರೋಟೋಕಾಲ್ ಪ್ರಕಾರ ಸಂವಿಧಾನಿಕ ಏನು ಹಕ್ಕುಗಳ ಸಂವಿಧಾನಿಕವಾಗಿ ಯಾವುದೇ ಒಂದು ಪದವಿಯನ್ನು ಹೊಂದಿದವರು ಶಾಸಕರಾಗಲಿ ಅಥವಾ ಅಧಿಕಾರಿಗಳ ವರ್ಗದಾಗಲಿ ಇವರು ಯಾವುದೇ ಕಾಮಗಾರಿಗಳನ್ನ ಉದ್ಘಾಟನೆ ಮಾಡಬೇಕಂತದ. ಆದ್ರೆ ಈ ರೀತಿ ಪದೇ ಪದೇ ಆಗತ್ತದ. ನಮ್ಮ ಗಣತಂತ್ರದಲ್ಲಿ ಏನು ಶಾಸಕರಾಗಿದಾರಲ್ಲ ಅವ್ರ ಮಕ್ಕಳಿಗೆ ಯಾವುದೇ ಒಂದು ಸ್ಥಾನ ಇಲ್ಲ. ಈಗ ರಾಜ ಮನೆತನದಲ್ಲಿ ರಾಜನ ಮಗ ಯುವರಾಜ ಅಂತೀವಿ, ಯುವರಾಜ ಯಾವಾಗ ಮುಂದೆ ಅಧಿಕಾರ ಅಂತ ಹೇಳ್ತೀವಿ. ಆದರೆ ಏನು ನಮ್ಮ ಏನು ಆಡಳಿತ ವರ್ಗ ಏನು ತಿಳ್ಕೊಂಡ್ರೆ ಇವರೇ ಏನು ಅವ್ರ ನೆಕ್ಸ್ಟ್ ಉತ್ತರಾಧಿಕಾರಿ ಅನ್ನೋಂಗೆ ಏನು ಬಿಂಬಿಸುತ್ತಾರೋ ಅಥವಾ ಏನೋ ಪ್ರೋಟೋಕಾಲ್ ಗೊತ್ತಿಲ್ಲದ ಏನು ಗಾಳಿಗೆ ತೂರಿ ಅಥವಾ ದಬ್ಬಾಳಿಕೆಯಿಂದ ಅಥವಾ ಯಾವುದೇ ಪ್ರೆಷರಿಂದ ಈ ಮಾಡತ್ತಾರೋ ಅಥವಾ ಇವರಿಗೆ ಯಾರೂ ಕೇಳೋರಿಲ್ಲ ಅಂತ ಹೇಳಿ ಈ ರೀತಿ ವ್ಯವಸ್ಥೆ ಮಾಡತ್ತಾರೋ ಗೊತ್ತಾಗ್ತಾ ಇಲ್ಲ. ಮತ್ತು ಈಗಾಗಲೇ ನೋಡಿದ್ವಿ ನಾವು ಬಸವೇಶ್ವರ ಸರ್ಕಲ್ದಿಂದ ಉದ್ಯಾನದವರೆಗೆ ಏನು ರೋಡ್ ಅದಲ್ಲ, ಇದು ಒಳ್ಳೆ ಚಲೋ ರೋಡ್ ಅದ. ಗೋಕಾಕ್ನಾಗ ಎಲ್ಲ ರೋಡ್ ಕಂಪೇರ್ ಮಾಡಿದ್ರೆ ಅತಿ ಒಳ್ಳೆ ರೋಡ್ ಇದೆ ಅನ್ಸುತ್ತೆ ನಮಗೆ. ಆದ್ರೂ ಇದನ್ನು ಮರು ಡಾಂಬರೀಕರಣಕ್ಕೆ ಕೊಟ್ಟಿದ್ದಾರೆ. ಇದ್ರ ಉದ್ದೇಶ ಏನ? ARG trophy ಅಂತ ಹೇಳಿ ಅದ್ರದ್ದು ARG trophy ಒಂದು ಕ್ರಿಕೆಟ್ ಟ್ರಾಫಿ ಇಟ್ಟರು. ARG trophy ಅಂದ್ರೆ ಅದ್ರ ಪ್ರಕಾರ ನಮ್ಮ ಪ್ರಕಾರದ ಅಮರ್ನಾಥ್ ರಮೇಶ್ ಜಾರಕಿಹೊಳಿ ಅಂತ ಹೇಳಿ ಅದು ARG trophy ಹೆಸರು ಅದು. ಆ ಟ್ರಾಫಿಗೆ ಅಂಡ್ರೆ ಯಾರು ಆಟ ಆಡಿದ್ರಂದ್ರೆ ನಮ್ಮ ಗೋಕಾಕ್ನಲ್ಲಿ ಇರುವಂಥ ಎಲ್ಲ ಸರ್ಕಾರಿ ನೌಕರರು ಸಂಘದ ವತಿಯಿಂದ ಒಂದು ಕ್ರಿಕೆಟನ್ನು ಮಾಡಿಸಿದರು. ಹಲವಾರು ಒಂದು ವಾರದವರೆಗೆ ಒಂದು ಕ್ರಿಕೆಟ್ ಟೂರ್ನಾಮೆಂಟ್ ನಡೀತು, ARG trophy. ಮತ್ತು ಆ ಅಮರ್ನಾಥ್ ಜಾರಕಿಹೊಳಿ ಅವರ ಏನೋ ಒಂದು ಕಟೌಟ್ ತಳಗ ಎಲ್ಲ ನೌಕರರು ತಮ್ಮ ಫೋಟೋ ಹಾಕೊಂಡ್ರು. ತಮ್ಮ ಫೋಟೋ ಊರು ತುಂಬ ಸುಮಾರು 500ರಿಂದ 600 ಬ್ಯಾನರ್ಸ್ಗಳನ್ನು ನಮ್ಮ ಸರ್ಕಾರಿ ನೌಕರರು ಹಾಕೊಂಡಿದ್ದಾರೆ. ಒಬ್ಬ ಸಂವಿಧಾನಿಕ ಏನೂ ಅಧಿಕಾರ ಇಲ್ಲ, ಒಂದೇ ಅವ್ರ ಹೆಸರಂದ್ರೆ ಶಾಸಕರ ಮಗ ಅನ್ನುವಂಥ ಒಂದು ಇದರಿಂದ ಎಲ್ಲ ಕಡೆ ಸುಮಾರು 500 ಬ್ಯಾನರ್ ನಮ್ಮ ಸರ್ಕಾರಿ ನೌಕರರು ಅವ್ರ ಮೇಲೆ ತಮ್ಮ ಫೋಟೋ, ಅವ್ರ ಕಾಲು ತಳಗ ತಮ್ಮ ಫೋಟೋ ಹಾಕೊಂಡು ಒಂದು ಇಡೀ ಊರಲ್ಲಿ ಒಂದು ಪ್ರಚಾರ ಮಾಡಿದರು. ಇದರಿಂದ ಸರ್ಕಾರಿ ನೌಕರರು ಜನತೆಗೆ ಏನು ಸಂದೇಶ ಕಳ್ಸಾಕ್ತಾರ?
ಈ ಸಂದರ್ಭದಲ್ಲಿ ನ್ಯಾಯವಾದಿಗಳು ಆದ ಚಂದನ್ ಗಿಡನವರ್, ಫಾರೂಕ್ ಮುಲ್ಲಾ ಸೇರಿ ಇನ್ನುಳಿದವರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.